ಹಲೋ, ಹಾಯ್, ನಮಸ್ತೆ. Veeresh Tumkur ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವೆಲ್ಲರೂ ಆರಾಮಿದ್ದೀವಿ, ನೀವೆಲ್ಲರೂ ಆರಾಮಿದ್ದೀರಿ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದ್ಬಿಟ್ಟು ಉತ್ತರ ಕರ್ನಾಟಕದ ಜೋಳದ ರೊಟ್ಟಿ. ನಾವು ಹೆಂಗೆ ಮಾಡ್ತೀವಿ, ಏನು ಎತ್ತ ಅಂತೆಲ್ಲ ಹೇಳ್ತಿದ್ದೀನಿ ನೋಡಿರಿ. ಈಗ ನಾನು ರೊಟ್ಟಿ, ಪಚಡಿ, ಪಲ್ಯ ಎಲ್ಲ ಮಾಡ್ಕೊಂಡಿದ್ದೀನಿ. ಹಂಗೆ ನಿಮಗೂ ತೋರ್ಸೋಣ ಅಂತ ಮಾಡ್ತಾಯಿದ್ದೀನಿ. ನಮ್ಗೆ ಹೆಂಗೆ ಬೇಕು ಹಂಗೆ ಮಾಡ್ಕೋಬೋದು. ಈಗೀಗ ನಾನು ಒಂದಿಷ್ಟು ಒಂದು ಏಳೆಂಟು ರೊಟ್ಟಿ ಆಗುವಷ್ಟು ಜೋಳದ ಹಿಟ್ಟು ತೊಗೊಂಡಿದ್ದೀನಿ. ಒಲೆ ಮೇಲೆ ಬಿಸಿನೀರು ಇಟ್ಕೊಂಡಿದ್ದೀನಿ. ಆ ಬಿಸಿನೀರಿಗೆ ಒಂದು ಚಿಟಿಕೆ ಹಿಟ್ಟು ಹಾಕಿಬಿಟ್ಟು ಆ ನೀರು ಕುದಿ ಬಂದಾಗ ತೊಗೊಂಡು ಈ ಹಿಟ್ಟಿಗೆ ಹಾಕ್ಕೊಂಡು ಎಲ್ಲ ಅದನ್ನು ಕಲಸ್ಕೊತೇನೆ. ನೀವು ಆ ಬಿಸಿ ನೀರಾಗನ ಹಿಟ್ಟು ಹಾಕಿಬಿಟ್ಟು ಮುದ್ದೆ ಥರನೂ ತಿರ್ಕೋಬೋದು. ಬೇಡಪ್ಪ ನಮಗೆ ಅಂದರೆ ಹಿಂಗೂ ಮಾಡ್ಕೋಬೋದು. ಗುಂಡಿ ಮಾಡ್ಕೊಂಬಿಟ್ಟು ಇದ್ರಾಗ ನೀರು ಹಾಕಿ ಕಲಸ್ಕೋಬೋದು. ಒಬ್ರು ಹಂಗೆ ಮಾಡ್ತಾರೆ, ಒಬ್ರು ಹಿಂಗೆ ಮಾಡ್ತಾರೆ. ನಾವು ಜಾಸ್ತಿ ಮಾಡೋದಾದರೆ ಅದರಲ್ಲೇ ಮುದ್ದೆ ತಿರ್ಕೊತೀವಿ. ನಾನೀಗ ಸ್ವಲ್ಪ ಮಾಡೋದಲ್ವ, ಅದಕ್ಕೆ ಯಾಕೆ ಬೇಕು ಅಂತ ಇಲ್ಲಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಈಗ ಇನ್ನೂ ಬಿಸಿ ಇರ್ತೈತೆ. ಹಚ್ಚಾಕ ಒಂದು ಸ್ವಲ್ಪ ಹಿಟ್ಟು ತಕ್ಕೊಂಡು ಇಟ್ಕೊಂಡ್ಬಿಟ್ಟು ಚೆನ್ನಾಗಿ ನಾದ್ಕೋಬೇಕು. ಗಟ್ಟಿಗೆ ನಾದ್ಕೊಳ್ರಿ. ಅದಕ್ಕೆ ನೀರು ಇಟ್ಕೊಂಡಿರ್ತೇವಲ್ವ, ಅದೇನು ಬಿಸಿನೀರು ಅಂತೇನಲ್ಲ, ತಣ್ಣೀರೇ ಹಾಕ್ಕೊಂಬಿಟ್ಟು ಚೆನ್ನಾಗಿ ಚರ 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 ಅಂತ ನಾದ್ಕೋಬೇಕು ಅದನ್ನು. ಯಾಕಂದರೆ ಅದು ರೊಟ್ಟಿ ಹರಿಬಾರ್ದಲ್ವ, ಅದಕ್ಕೆ ಚೆನ್ನಾಗಿ ನಾದ್ಕೊಳ್ರಿ. ನಾದ್ಕೊಂಡು ಒಂದು ಉಂಡೆ ಮಾಡ್ಕೊಂಡು ನಿಮ್ಗೆ ಎಷ್ಟು ಬೇಕಷ್ಟು, ನಾನು ಇಷ್ಟು ದಪ್ಪ ತೊಗೊಂಡಿದ್ದೀನಿ. ಉಂಡೆ ಮಾಡ್ಕೊಂಬಿಟ್ಟು ಹಿಟ್ಟು ಹಾಕ್ಕೊಂಡು ಬಡಿಬೇಕು. ನನಗೆ ಅರಿಯಕ್ಕೆ ಬರೋಲ್ಲ, ಹೀಗಾಗಿ ನಾನು ಬಡಿಯೋದೆ. ಈಟ ಹಿಟ್ಟು ತೊಗೊಂಡು ದೊಡ್ಡದು ಮಾಡಂದರೂ ಮಾಡ್ತೇನೆ, ಆದರೆ ನನಗೆ ಅರ್ದು ರೂಢಿ ಇಲ್ಲ, ಅರ್ಯಾಕೆ ಬರೋಲ್ಲ. ಅರ್ಯಾಕೆ ಹೋದ್ರೆ ಹರಿದು ಬಿಡ್ತವೆ. ಅದಕ್ಕಂತ ನಾನು ಬರೀ ಬಡ್ದು ಮಾಡೋದು. ನಾವು ಮೊದಲೆಲ್ಲ ಅದೇ ಡೈಲಿ ರೊಟ್ಟಿ ಬಡ್ದು ರೂಢಿ ಅಲ್ವಾ ನಮಗೆ, ಹೀಗಾಗಿ ಕ್ವಾಣ್ಮಿಗೆಯಲ್ಲಿ ರೊಟ್ಟಿ ಬಡಿತಿದ್ವಿ. ಈಗ ಗ್ಯಾಸಿನ ಕಟ್ಟೆ ಮೇಲೆ ಮಾಡ್ತಾಯಿದ್ದೀನಿ. ಸೊಸೆ ಮಾಡ್ತಾಳೆ, ನಾನು ನಿಮಗೆ ತೋರ್ಸೋಣ ಅಂತ ಮಾಡ್ತಾಯಿದ್ದೀನಿ ನೋಡಿರಿ. ಒಂದು ಏನು ಒಂದು ಎರಡು ನಿಮಿಷದಲ್ಲಿ ಆಗಿಬಿಡುತ್ತೆ ಅಲ್ವಾ. ಒಂದು ಸ್ವಲ್ಪ ಸಿಳ್ಳೆ ತಂದ್ರೂ ಅದೇ ಉಂಗುರ ನಟ್ತಲ್ವ, ಅದಕ್ಕದು. ಈಗ ನೋಡಿ ಹಾಕ್ಕೊಳ್ಳೋಣ. ಹಾಕ್ಕೊಂಬಿಟ್ಟು ಒಂದು ಕಾಟನ್ ಬಟ್ಟೆ ಇಟ್ಕೊಂಡು ಅದರಿಂದ ನೀರಲ್ಲಿ ಅದ್ದಿಬಿಟ್ಟು ಇದಕ್ಕೆಲ್ಲ ಹಚ್ಚಬೇಕು. ಯಾಕಂದ್ರೆ ನಾವು ಒಣ ಹಿಟ್ಟು ಹಚ್ಚಿ ಬಡ್ದಿರ್ತೇವಲ್ವ, ಆ ಒಣ ಹಿಟ್ಟು ಹೋಗಲಿ ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಹಚ್ಚೋದು. ನಾವು ಒಣ ಹಿಟ್ಟು ಹಂಗೆ ಇದ್ದರೆ ಸರಿ ಅನಿಸಲ್ಲ, ಆಮೇಲೆ ಹೊಟ್ಟೆ ತಿಂದರೆ ಹೊಟ್ಟೆ ನೋವು ಬರುತ್ತೆ. ಅದಕ್ಕೆ ನಾವು ನೋಡಿರಿ ಹೆಂಗೆ ಮಸ್ತ್ ಬಂತಲ್ವ ರೊಟ್ಟಿ. ನೀವು ದಪ್ಪನಾರ ಮಾಡ್ಕೊರಿ, ತೆಳ್ಳಗಾರ ಮಾಡ್ಕೊರಿ. ನಾನು ದಪ್ಪನೂ ಮಾಡಿಲ್ಲ, ತೆಳ್ಳಗೂ ಮಾಡಿಲ್ಲ, ಮೀಡಿಯಮ್ ಸೈಜ್ ಮಾಡಿದ್ದೀನಿ.
ಚೆನ್ನಾಗಿ ಬಂತಲ್ವಾ ನೋಡಿ. ಹಸಿ ಉಳಿಸ್ಕೋಬಾರ್ದು. ಒಂದು ಬಟ್ಟೆ ತಗೊಂಡು ಒತ್ತಕೊಂಬಿಟ್ರೆ ಎಲ್ಲ ಹಸಿ ಎಲ್ಲ ಹೋಗಿ ಚೆನ್ನಾಗಿ ಬರುತ್ತೆ ರೊಟ್ಟಿ. ನೀವು ಎಂಟು ದಿನ ಇಟ್ಕೊಂಡು ತಿಂದರೂ ಏನಾಗಲ್ಲ. ಇದನ್ನೇ ನಾವು ಜಾಸ್ತಿ ಸಣ್ಣ ಗುರಿ ಇಟ್ಟು ಖಡಕ್ ಮಾಡಿ ಬೇಯಿಸಿದರೆ ಖಡಕ್ ರೊಟ್ಟಿ. ನೋಡಿರಿ, ಮಸ್ತ್ ಬಂತಲ್ವಾ. ಈಗ ನಾನಿಲ್ಲಿ ಕೋಸಂಬರಿ, ಪಪ್ಪಾಯಿಕಾಯಿ ಪಲ್ಯ, ಅಗಸಿ ಚಟ್ನಿ, ಗಜ್ಜರಿ, ಸೌತೆಕಾಯಿ ಎಲ್ಲ ಮಾಡ್ಕೊಂಡಿದ್ದೀನಿ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಅಗಸಿ ಚಟ್ನಿ ಇದು, ಇದು ಪಚಡಿ. ಇದನ್ನು ಕೋಸಂಬರಿ, ನೀವು ಕೋಸಂಬರಿ ಅಂತೀರಿ, ನಾವು ಪಚಡಿ ಅಂತೀವಿ. ನೋಡ್ಕೊಳ್ಳಿ, ಮಾಡ್ಕೊಳ್ಳಿ, ತಿನ್ಕೊಳ್ಳಿ, ಖುಷಿಯಾಗಿರಿ. ನಮಸ್ಕಾರ.